Masti sir, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಸರ್. ನಿಮ್ಮದು ಒಂಥರ ಅಂದರೆ ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ಒನ್ ಟೈಮಲ್ಲಿ ನಿಮ್ಮ ಒಂದು ಸಿನಿಮಾ, ಸೊ ನೀವು ವರ್ಕ್ ಮಾಡಿದ ಒಂದು ಸಿನಿಮಾ ಕೈ ಹಿಡಿದಿತ್ತು ಇಂಡಸ್ಟ್ರಿಗೆ. ಈಗ ಮತ್ತೆ ಅದೇ ಕೇಳ್ತಾ ಇದ್ದೀವಿ, ಮತ್ತೆ ನೀವೇ ಕೈ ಹಿಡಿಬೇಕು ಅಂತ. ಅದೇನೋ ಕಾಕತಾಳೀಯನೋ ಗೊತ್ತಿಲ್ಲ. ಸೊ ಫಸ್ಟ್ ಅದ್ರ ಬಗ್ಗೆ ಹೇಳಿ. ಸೊ ಇಂಡಸ್ಟ್ರಿ ಮೇಲತ್ತಕ್ಕೆ ಮತ್ತೆ Bheema ಬರಬೇಕು. ಸೊ ಅವತ್ತು ಸಲಗ ಬಂದಿತ್ತು,
ಸರ್, ನಾ ಇಲ್ಲಿ ನಾವು ಕೈ ಹಿಡಿಯೋದು ನೀವು ಕೈ ಹಿಡಿಯೋದಕ್ಕಿಂತ ದೊಡ್ಡದಾಗಿ ಹೆಚ್ಚಾಗಿ ನಮ್ಮ ಕನ್ನಡದ ಪ್ರೇಕ್ಷಕರು ಕೈ ಹಿಡಿಬೇಕು. ಮತ್ತು ಅವ್ರ ಮೇಲೆ ನಮ್ಗೆ ಯಾವಾಗಲೂ ಒಂದು ನಂಬಿಕೆ ಸರ್. ಒಳ್ಳೆ ಸಿನಿಮಾನ ಅವ್ರು ಯಾವತ್ತೂ ಕೈ ಬಿಟ್ಟಿಲ್ಲ. ಅದರಲ್ಲೂ ಸಲಗ ನೀವು ಹೇಳ್ದಂಗೆ ಕೋವಿಡ್ ನಂತರ ಬಂದದ್ದು ಪರಿಸ್ಥಿತಿ, ಚಿತ್ರಮಂದಿರಗಳಿಗೆ ಜನ ಬರ್ತಾರೋ ಇಲ್ವೋ ಅನ್ನೋ ಒಂದು ಮಟ್ಟದಲ್ಲಿದ್ದಾಗ ಸಲಗನ ಅಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಮಾಡಿದ್ರು. ಈಗ ಅದೇ Duniya Vijay ಅವ್ರ ನಿರ್ದೇಶನದಲ್ಲಿ ನಾಯಕರಾಗಿ ಮತ್ತೆ ಒಂದಷ್ಟು ಜನ ಪ್ರತಿಭೆಗಳನ್ನ ಹಾಕ್ಕೊಂಡು, ಹೊಸ ಪ್ರತಿಭೆಗಳು, ನುರಿತ ಪ್ರತಿಭೆಗಳು, ಮತ್ತು ನಾಟಕದ ಹಿನ್ನೆಲೆ ಇರೋರು ಬಂದಿರೋದ್ರಿಂದ ಸೊ Bheema ನಿಮ್ಮನ್ನು ಖಂಡಿತವಾಗ್ಲೂ ರಂಜಿಸುತ್ತೆ. ಈಗಾಗಲೇ ಚರಣ್ರಾಜ್ ಅವ್ರ ಸಂಗೀತ ಅಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾ ಇದೆ. ಸೊ ಭೀಮಾನು ಆ ರೇಂಜ್ಗೆ ಆಗುತ್ತೆ ಅಂತ ನಂಬಿಕೆ ಇದೆ.
ಅದೊಂದು ಅಷ್ಟೇ ಅಲ್ಲ ಸರ್, ನಿಮ್ಮ ಡೈಲಾಗ್ಸ್ ಕೂಡ ಈಗ ಆಲ್ರೆಡಿ ಸೌಂಡ್ ಮಾಡ್ತಾ ಇದೆ.
ಆ
ಅದು ನಮಗೆ ಈ ಟೀಸರ್ ಟ್ರೈಲರ್ ರಿಲೀಸ್ ರಿಲೀಸ್ ಆದಾಗ ಟ್ರೈಲರ್ ಅಲ್ಲಿ ಡೈಲಾಗ್ಸ್ ನೋಡೋದು ಕಾಮನ್, ಬಟ್ ನಿಮ್ಮ ಚಿತ್ರಗಳಲ್ಲಿ ಸಾಂಗ್ ಅಲ್ಲೇ ಡೈಲಾಗ್ ಸೌಂಡ್ ಮಾಡುತ್ತೆ. ಸೊ ಈ ಸ್ಟ್ರಾಟರ್ಜಿ ಸೊ ನಿಮ್ಗೆ ಹೆಂಗೆ ಒಳಿತು ಅಂತ ಸಾಂಗ್ ಅಲ್ಲಿ ಡೈಲಾಗ್ಸ್ ಮೂಲಕ ಒಂದು ಕೊಡ್ಬೇಕು ಫಸ್ಟ್ ಪಾಯಿಂಟ್ ಅಂತ.
ಅಂದರೆ ನಿರ್ದೇಶಕರು ಆ ಥರ ಕೆಲಸ ತಗೋತಾರೆ, ಅಷ್ಟು ಕಷ್ಟಪಟ್ಟು ಕೆ ಕತೆ ಮಾಡಿರ್ತಾರೆ, ಚಿತ್ರಕತೆ ಪೋಣಿಸಿರ್ತಾರೆ. ಸೊ ನಮಗೆ ಅದೊಂದು ಈಗ ಚರಣ್ ರಾಜ್ ಅವ್ರದ್ದೇ ನಾನು ಪ್ರತಿ ಸತಿ ಏನು ಕೇಳ್ತೀನಿ ಅಂದರೆ, ಒಬ್ಬ ನಿರ್ದೇಶಕರು ಅವ್ರಿಗೆ ಸಂಗೀತದ ಜವಾಬ್ದಾರಿ ವಹಿಸಿದಾಗ ಅವರು ಅಷ್ಟು ಚೆನ್ನಾಗಿ ಸಂಗೀತ ಕೊಟ್ಟಾಗ, ನಾವು ಈ ಕಡೆ ನಮ್ಮ ವಿಂಗ್ ಅಂತ ಬಂದಾಗ ನಾವು ಡೈಲಾಗ್ಸ್ ಚೆನ್ನಾಗಿ ಕೊಟ್ಬಿಟ್ಟಾಗ, ಇನ್ನು ನಟನೆ ಅಂತ ಬಂದಾಗ ಅವರು ಆ ಕಲಾವಿದರು ಅಷ್ಟು ಚೆನ್ನಾಗಿ ನಟಿಸ್ತಾರೆ. ಸೊ ಎಲ್ಲನೂ ಚೆನ್ನಾಗಾದಾಗ ಪ್ರೇಕ್ಷಕರ ಮುಂದೆ ಧೈರ್ಯವಾಗಿ ನಾವು ತೆರೆಗೆ ಬರ್ಬೋದು, ಯಾವುದೇ ಅಂಜಿಕೆ ಇಲ್ಲದೆ ಚೆನ್ನಾಗಿದೆ ನೋಡಿ ಅಂತ. ನೀ ನೀವುಗಳೆಲ್ಲ ಅದಕ್ಕೆ ಸಾಥ್ ಕೊಟ್ಟಾಗ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಅಂತೂ ಖಂಡಿತವಾಗ್ಲೂ ಆಗುತ್ತೆ.
ಸರ್, ಆಮೇಲೆ ನಿಮ್ ನಿಮ್ದು ಮತ್ತೆ ವಿಜಯ್ ಸರ್ ಕಾಂಬಿನೇಷನ್ ಈಗ ಆಲ್ರೆಡಿ ನೋಡಿದೀವಲ್ಲ. ಸೊ ಈಗ ಭೀಮಾದಲ್ಲಿ ಸೊ ಹೆಂಗಿರುತ್ತೆ ಅನ್ನೋದು ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಬಟ್ ಅದು ಹೆಂಗ್ ಬರುತ್ತೆ ಅನ್ನೋದು ಸ್ವಲ್ಪ ಎಲ್ಲ ಗೊತ್ತಿಲ್ಲ ಜನಗಳಿಗೆ. ಯಾವ ಟೈಮಲ್ಲಿ ಹೆಂಗ್ ಕುತ್ಕೊಂತೀರಾ ನೀವು, ಡೈಲಾಗ್ಸ್ಗಳು ಸ್ಟಾರ್ಟ್ ಹೆಂಗ್ ಮಾಡ್ತೀರಾ, ಇಬ್ಬರ ಕಾ ಒಂದು ಕಾನ್ವರ್ಸೇಷನ್ ಹೆಂಗಿರುತ್ತೆ?
ಪರ್ಟಿಕ್ಯುಲರ್ ಇರ್ತಾನೆ ವಿಜಿ. ಕತೆ ವಿಚಾರದಲ್ಲೂ ಅಷ್ಟೇ ಒಂದು ತುಂಬ ಕಸರತ್ತು ಅಂದರೆ ಆ ಪಾತ್ರಗಳು ಇವರು ಏನು ಸೃಷ್ಟಿ ಮಾಡಿರೋ ಪಾತ್ರಗಳಲ್ಲ. ನಾನು ಯಾವಾಗಲೂ ಹೇಳೋದಷ್ಟೇ, ಯಾವಾಗಲೂ ಅನುಭವ ಕತೆ ಆದಾಗ ತುಂಬ ಚೆನ್ನಾಗಿ ಊರುತ್ತೆ, ಆಲೋಚನೆಗಿಂತಲೂ ಅನುಭವ ಕತೆ ಆಗಬೇಕು ಅಂತ. ಇದರಲ್ಲಿ ಅದು ಆ ಪ್ರಯತ್ನ ಅಂತೂ ಆಗಿದೆ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇರುವಂತಹ ಇದನ್ನು ಅದನ್ನು ಎಷ್ಟು ಮನರಂಜನಾತ್ಮಕವಾಗಿ ಹೇಳ್ಬೋದು, ಮತ್ತು ಆ ಪಾತ್ರಗಳನ್ನ ಮನೆಗೆ ಕರೆಸಿ ಅವರ ಅನುಭವಗಳನ್ನು ತಗೊಂಡು ಇದು ನೋಡೋಗ್ರಿಗೆ ಈ ಇದು ಇದು ನಮ್ಮ ಏರಿಯಾದಲ್ಲಿ ನಡೆದಿದ್ಯಾ, ಇದು ಇಲ್ಲಿ ಇಂಥ ಕಡೆ ನಡೆದಿರೋದಾ ಹಬ್ಬ ಅನಿಸುತ್ತೆ. ಆ ಥರದ್ದೊಂದು ಕತೆ ಅಂತೂ ಮಾಡಿದ್ದಾನೆ. ಇನ್ನು ಸಂಭಾಷಣೆಗೆ ಪರ್ಟಿಕ್ಯುಲರ್ ಇದ್ದ ಮಗ, ಈ ಕ್ಯಾರೆಕ್ಟರ್ ಇದು ಇದು ನನಗೆ ಹಿಂಗೆ ಬೇಕು ಅಂತ ಹೇಳಿ ಬರ್ಸಿದಂಥದ್ದು. ತುಂಬ ವೈಭವೀಕರಣ ಇರಲ್ಲ ಯಾವುದೇ ಪಾತ್ರಕ್ಕೂ, ಆದರೆ ಒನ್ ಆನ್ ಒನ್ ಅಂತೂ ಇರುತ್ತೆ. ಈ ವಿಲನ್ನು ಹೀರೋ ಅಂದಾಗ ಅವರಿಬ್ಬರಿಗೂ ಏನು ವ್ಯಾಜ್ಯ ಇರುತ್ತೆ, ಒಂದು ಶತ್ರುತ್ವ ಇರುತ್ತೆ, ಅದು ಮಾತಲ್ಲಿ ಗೋಚರಿಸುತ್ತೆ. ಅದು ಕರೆಕ್ಟಾಗಿ ಸಾಹಸ. ಮತ್ತು ನಮ್ಮ ಶಿವಸೇನಾ ಡಿ ಒ ಪಿ ಅವರು ತುಂಬ ಕಷ್ಟವಾದ ಏರಿಯಾಗಳಲ್ಲಿ ಕೂಡ ಅಷ್ಟು ಚೆನ್ನಾಗಿ ಸೆರೆ ಹಿಡಿದಿದ್ದಾನೆ. ತುಂಬ ಚೆನ್ನಾಗಿದೆ. ಇನ್ನು ದೀಪ ಎಸ್ ಕುಮಾರ್ ಎಡಿಟಿಂಗ್ ಅಂದಮೇಲೆ ನಾವೇನು ಹೇಳಲೇಬೇಕಾಗಿಲ್ಲ, ಅವ್ರ ಎಡಿಟಿಂಗಲ್ಲಿ ಕಿಂಗು. <laughs>
ಯಾ ಅಂಡ್ ಸರ್, ಅದೇ ಅಂದ್ರೆ ಯಾವ ಟೈಮಲ್ಲಿ ಕುತ್ಕೊಂತೀರಾ ಬರೀಕ್? ಅದೇನು ಪರ್ಟಿಕ್ಯುಲರ್ ಟೈಮಿಂಗ್ ಹತ್ರನೇ ಇದೆಯಾ ಡೈಲಾಗ್ಸ್ಗೆ?
ಇಲ್ಲ, ಪರ್ಟಿಕ್ಯುಲರ್ ಟೈಮಿಂಗ್ ಇಲ್ಲ. ಅವ್ರು ಫ್ರೀ ಟೈಮಲ್ಲಿ ಕರೀತಾರೆ, ಇಲ್ಲ ನಾನು ಫ್ರೀ ಇದ್ದಾಗ ಹೋಗ್ತಿರ್ತೀನಿ. ಸೊ ಚರ್ಚೆಗಳಂತೂ ಆಗುತ್ತೆ, ಏ ಮಗ ಈ ಕ್ಯಾರೆಕ್ಟರ್ ಹಿಂಗೆ ಬರಬೇಕು, ಮತ್ತು ನೋಡು ಈ ಇದು ಅವು ಆ ಭಾಷೆ ಸ್ವಲ್ಪ ಹಿಡಿಬೇಕು, ತುಂಬ ಸ್ಲಮ್ ಭಾಷೆ ಬೇಡ.
ಓಕೆ. ಹಾಂ.
ಈಗ ಪೊಲೀಸ್ ಆಫೀಸರು ಇನ್ನೊಬ್ರು ಯಾರೋ ಇನ್ನೊಂದು ಪಾತ್ರ ಇರುತ್ತೆ, ಅವ್ರು ಆ ಮಟ್ಟಕ್ಕೆ ಇಳಿಯೋದು ಬೇಡ ಅಂತ ಅದೊಂದು ವೇರಿಯೇಷನ್ ಅಂತೂ ಮಾಡೇ ಮಾಡ್ತೀವಿ. ಹೇಳ್ದಂಗೆ ತುಂಬ ಹಿರಿಯರು ತುಂಬ ಅವ್ರು ಹಾಕ್ಕೊಂಡ್ರೋ ಹಾದಿಲಿ ನಾವು ಹೋಗ್ತಿದ್ದೀವಿ.
ಹ್ಞೂ.
ಬಟ್ ಸೋಷಿಯಲ್ ಮೀಡಿಯಾ ಮತ್ತೊಂದು ಇರಲಿಲ್ಲ ಅವಾಗ.
ಓಕೆ. ಹ್ಞೂ.
ಆವಾಗ ಪತ್ರಿಕೆಗಳು ಇದರಲ್ಲಿ ಇದ್ದಿದ್ದು. ನಾವು ಇವತ್ತೂ ಉಪೇಂದ್ರ ಸರ್ ಬರವಣಿಗೆ, ಎಮ್ ಎಸ್ ರಮೇಶ್ ಸಾರ್ದು, ಇವರು ಹಾದಿಲೇ ಬರ್ಕೊಂಡು ಹೋಗ್ತಿರೋದು. ನಮ್ಮ ಗುರುಗಳಾದ ತುಷಾರ್ ರಂಗನಾಥ್ ಅವರು, ಅವರು ಸಂಭಾಷಣೆಕಾರರಾಗಿ ಸುಂಟ್ರಗಾಳಿ, ರಾಕ್ಷಸ ತುಂಬ ಸದ್ದು ಮಾಡಿದಂಥ ಸಿನಿಮಾಗಳು.
ಹ್ಞೂ.
ಸೊ ಅವರ ಇದ್ರ ಹಾದಿಲೇ ಹೋಗ್ತಿರೋದು. ಬಟ್ ಈಗೀಗ ಸ್ವಲ್ಪ ನೀವುಗಳು ತಂತ್ರಜ್ಞರು ಯಾರು ಅಂತ ಈಗ ಆಫ್ಟರ್ ಕೋವಿಡ್ ಹೆಂಗಾಗ್ಬಿಟ್ಟಿದ್ದಾರೆ ಜನ ಅಂದರೆ, ಪೋಸ್ಟ್ರಲ್ಲಿ ಯಾರಿದ್ದಾರೆ ಅನ್ನೋದಕ್ಕೂ ಮೀರಿ ಕೆಳಗಡೆ ಟೆಕ್ನಿಷಿಯನ್ಸ್ ಲಿಸ್ಟಲ್ಲಿ ಯಾರಿದ್ದಾರೆ ಅನ್ನೋದು ನೋಡ್ತಾ ಇದ್ದಾರೆ.
ಹಾಂ, ಎಸ್, ನೋಡ್ತಾರೆ, ಹೌದು.
ಅದೊಂದು ಗಹನೆ ಇದೆ.
<laughs> Okay. And last time sir, ಈ ಸಲಗ ಬಂದಾಗ ಈ ಅಂದ್ರೆ ಅದಕ್ಕೂ ಸಹ ಎ ಸರ್ಟಿಫಿಕೇಟ್ ಸಿಕ್ಕಿತ್ತು, ಇದಕ್ಕೂ ಸಹ ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಸೊ ನೀವು ಹೇಳ್ದಂಗೆ ಎ ಎ ಕ್ಲಾಸಲ್ಲೇ ಪಾಸ್ ಆಗೋದು ಕಾಮನ್ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರಿ ಮೊನ್ನೆ. ಅಂದ್ರೆ ಕೆಲವೊಂದು ಡೈಲಾಗ್ಸ್ಗಳು ಬೇರೆ ಭಾಷೆಯಲ್ಲಿ ಈ ಓ ಟಿ ಟಿನಲ್ಲಿ ಬಂದಾಗ ಏನೂ ಇರಲ್ಲ, ಮ್ಯೂಟ್ ಇರಲ್ಲ, ಏನು ಅದು ಪ್ರಾಬ್ಲಮ್ಮೇ ಕೊಡಲ್ಲ, ಡೈರೆಕ್ಟಾಗಿ ಇರುತ್ತೆ. ಬಟ್ ಕನ್ನಡ ಅಂತ ಬಂದಾಗ ಏನಕ್ಕೆ ಈ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂತ?
ಅದು ಅದು ಅದಿದೆ. ಬಟ್ ಚರ್ಚೆಗಳಾಗತ್ತೆ. ಈಗ ಅವ್ರು ಏ ಕೊಟ್ಟಿರ್ತಾರೆ ಹಾಗಂತ ನಾವು ಅಲ್ಲಿ ಹೋಗಿ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗುತ್ತೆ. ಇದು Bheema ಎರಡೂರಿಂದ ಎರಡೂವರೆ ತಾಸು ಮಾತಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ ಏನಕ್ಕೆ ಇದು ಅಂತ.
ಹಾಂ ಹಾಂ ಹಾಂ.
ಬಟ್ ಅವ್ರು ಹೇಳೋ ಕಟ್ಸ್ಗೆ ಒಂದೊಂದು ಸತಿ ವಿಜುವಲೈಸೇಷನ್ಗೆ ಅದು ಬೇಕಾಗಿರುತ್ತೆ, ಅದು ಕನ್ವೆ ಮಾಡಬೇಕಾಗುತ್ತೆ.
ಓಕೆ.
ಆಡಿಯನ್ಸ್ ಕನ್ವೆ ಮಾಡಬೇಕು ಅಂದರೆ ಆ ವಿಜುವಲ್ಸ್ ಬೇಕಾಗಿರುತ್ತೆ.
ಹೌದು.
ಸೊ ಅದು ಚರ್ಚೆಗಳಾಗೆ ಅವರು ಏಕಾಏಕಿ ಏನು ಏ ಕೊಡಲಿಲ್ಲ, ಒಂದಷ್ಟು ಚರ್ಚೆಗಳು ಮಾಡಿಕೊಂಡು.
ಹ್ಞೂ.
ಬಟ್ ಅವರು ಖುಷಿ ಪಟ್ರಂತೆ, ಇಲ್ಲ ಒಂದು ಒಳ್ಳೆ ಅಟೆಂಪ್ಟ್ ಮಾಡ್ತಾ ಇದ್ದೀರಾ ಹೋಗಿ ಅಂದ್ಬಿಟ್ಟು, ಒಳ್ಳೇದಾಗಲಿ ಅಂದ್ಬಿಟ್ಟು ಅರಸಿ ಕಳಿಸಿದ್ದಾರೆ.
ಓಕೆ.
ಸೊ Duniya Vijay ಎರಡು ಸಿನಿಮಾ ಮಾಡಿದಾಗ್ಲೂ ಸೆನ್ಸಾರ್ ಮಂಡಳಿಯವ್ರ ಜೊತೆ ತುಂಬಾ ಮಾತುಕತೆಯಲ್ಲೇ ಹಂಗಂತ ಮುನ್ಸ್ಕೊಂಡು ಮತ್ತೊಂದಲ್ಲ, ಅವ್ರನ್ನ ಕನ್ವಿನ್ಸ್ ಮಾಡ್ತೀವಿ.
ಓಕೆ. ಹಾಂ. ಓಕೆ ಓಕೆ
ಆ ನಿರ್ದೇಶಕರಿಗೆ ಅದೊಂದು ಗ್ರಿಪ್ ಬೇಕು, ಅದು ಮಾಡಿ ಪಾಸಾಗಿ ಬಂದಿರೋಂಥದ್ದು.
ಯಾ ಹೌದು. ಅಂಡ್ Duniya Vijay ಸರ್ ಇತ್ತೀಚೆಗೆ ಅವರು ತುಂಬಾ ಯಾವುದೇ ವಿಷಯಗಳಾಗ್ಲಿ ತುಂಬಾ ಯೋಚನೆ ಮಾಡಿ, ಸೊ ಅದು ಹೆಂಗಾದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ತುಂಬಾ ಆ ಥರ ಪರ್ಟಿಕ್ಯುಲರ್ ಆಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಹೆಂಗಿದ್ದಾರೆ ಅವರು ಅಂತ ಈಗ ಸದ್ಯಕ್ಕೆ?
ಆ ಅಂದರೆ ನಿರ್ದೇಶನದ ಜವಾಬ್ದಾರಿ ಮೇಲ್ ಬಂದಾಗ
ಹಾ
ಅಷ್ಟು ಮಾತ್ರದ್ದೊಂದು ಇದು ಬೇಕು, ಪರ್ಟಿಕ್ಯುಲಾರಿಟಿ ಬೇಕು. ಯಾಕಂದರೆ ನಟನಾಗಿ ಅವ್ರ ನಿರ್ದೇಶಕನ ಮಾತ್ರ ಒಪ್ಸಿದ್ರೆ ಸಾಕಾಗಿತ್ತು.
ಹ್ಮ್ ಹ್ಮ್
ಪ್ರೇಕ್ಷಕರು ಹೆಂಗೂ Duniya Vijay ಒಳ್ಳೆ ನಟ ಅನ್ನೋದು ಗೊತ್ತಿತ್ತು, ಆ ಪಾತ್ರಕ್ಕೆ ಜೀವ ತುಂಬಿದ್ರೆ ಸಾಕಾಗಿತ್ತು.
ಹೌದು.
ಬಟ್ ಈಗ ನಿರ್ದೇಶನ ಅಂತ ಬಂದಾಗ ಈ ಅಷ್ಟು ಪಾತ್ರಗಳಿಗೆ ಇವರು ಕೆಲಸ ಮಾಡಿಸ್ಬೇಕಾಗತ್ತೆ, ತಗೋಬೇಕಾಗತ್ತೆ. ಅದಲ್ಲದೆ ತಂತ್ರಜ್ಞರ ಜೊತೆ ಸೆಣಸಾಡಬೇಕಾಗತ್ತೆ, ಇದ್ರ ಮಧ್ಯೆ ನಿರ್ಮಾಪಕರಿಗೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಸೊ ಇಷ್ಟು ಪಾತ್ರಗಳಲ್ಲಿ ತಲ್ಲೀನರಾದಾಗ ಒಂದು ಸ್ವಲ್ಪ ಪರ್ಟಿಕ್ಯುಲಾರಿಟಿ ಬೇಕು, ಅದು ಇದೆ ನಿರ್ದೇಶಕರಿಗೆ.
ಓಕೆ, ಅಂಡ್ ಯಾವ್ದಾರು ಡೈಲಾಗ್ ಏನಾದ್ರು ರಿವೀಲ್ ಮಾಡ್ಬೋದಾ? ಯಾವ್ದಾರು?
ಇನ್ನು ಟ್ರೈಲರ್ ರಿಲೀಸ್ ಆಗ್ತಾ ಇದೆ ನೆಕ್ಸ್ಟ್ ಮಂತಲ್ಲಿ, ಅಂದರೆ ಇನ್ನೇನು ಒಂದು ವೀಕಲ್ಲಿ.
ಓಕೆ ಹಾ ಯಾ
ಸೊ ನಿಮಗೆ ಸಂಭಾಷಣೆಯಲ್ಲಂತೂ ಚಾಪ್ ಕಾಣುತ್ತೆ.
ಓಕೆ
ಸಂಗೀತ ಈಗಾಗಲೇ ಸದ್ದು ಮಾಡಿರೋದ್ರಿಂದ ಪ್ರತಿಯೊಂದು ವಿಭಾಗನೂ ಕಷ್ಟಪಟ್ಟು ಕೆಲಸ ಮಾಡಿದೆ.
ಓಕೆ
ಮನೋರಂಜನೆಗೆ ಎಲ್ಲೂ ಕೊರತೆ ಇಲ್ಲ. Bheema ಅಂತ ನಿಮಗೆ ಕೇಳಿದ ತಕ್ಷಣ ಕಿವಿಗೆ ಬೀಳೋದೇ ಶಕ್ತಿ, ಭೀಮನ ಒಂದು ಬಲ.
ಹ್ಮ್
ಸೊ ಅದು ಕನ್ನಡ ಚಿತ್ರರಂಗಕ್ಕೆ ಈ ಒಂದು ಪರಿಸ್ಥಿತಿಲಿ Bheema ಖಂಡಿತವಾಗ್ಲೂ ಕೊಡುತ್ತೆ ಅನ್ನೋ ಭರವಸೆ ಅಂತೂ ಇದೆ.
ಸರ್, ನಿಮ್ಗೆ ಯಾವ ಕ್ಯಾರೆಕ್ಟರ್ ಇದರಲ್ಲಿ ತುಂಬಾ ಕ್ಯಾರೆಕ್ಟರ್ ಇದಾವೆ, ಯಾವ ಕ್ಯಾರೆಕ್ಟರ್ಗೆ ಡೈಲಾಗ್ ಬರೆಯುವಾಗ ಸಖತ್ತಾಗಿದೆ ಏನಪ್ಪ ಹಿಂಗೆ ಅಂತ ನಿಮ್ಗೆ ಅನ್ಸಿದ್ದುಂಟಾ ಏನಾದ್ರು?
ಆ ಭೀಮನ್ ಪಾತ್ರಕ್ಕೆ ಅನಿಸ್ತು. ಭೀಮನ್ ಪಾತ್ರಕ್ಕಿನ್ನ ನನಗೆ ಅದ್ರ ಜೊತೆ ಜೊತೆಗೆ ಅನಿಸಿದ್ದು ಪ್ರಿಯಾ ಅಂತ ಒಬ್ರು ಆರ್ಟಿಸ್ಟ್ ಮಾಡಿದ್ದಾರೆ, ಇನ್ಸ್ಪೆಕ್ಟರ್ ಪಾತ್ರ, ಗಿರಿಜಾ ಅನ್ನೋ ಇನ್ಸ್ಪೆಕ್ಟರ್ ಗಿರಿಜಾ ಅನ್ನೋ ಪಾತ್ರದಲ್ಲಿ ಮಾಡಿರೋದು, ಅದು ತುಂಬಾನೇ ಇದಿದೆ.
ಓಕೆ ಓಕೆ ಓಕೆ
ಆಮೇಲೆ Cockroach Sudhir ಅವರು ಮಾಡಿದ್ದಾರೆ, Rangayana Raghu ಅವರು ಮಾಡಿದ್ದಾರೆ, ರಾಘು ಶಿವಮೊಗ್ಗ ಅವರು ಮಾಡಿದ್ದಾರೆ, ತುಂಬ ಜನ, ಕಲ್ಯಾಣಿ ಅಚ್ಯುತ್ ಸರ್ ಮಾಡಿದ್ದಾರೆ.
ಓಕೆ
ಒಳ್ಳೊಳ್ಳೆ ಪಾತ್ರಗಳಿದ್ದಾವೆ. ಇದ್ರ ಜೊತೆಗೆ ಹೊಸಬ್ರದ್ದೊಂದು ತಂಡನೇ ಇದೆ. ನಾನು ಆರ್ಟಿಸ್ಟ್ಗಳನ್ನ ಇದರಲ್ಲಿ ಪಾತ್ರಗಳು ಪಾತ್ರಗಳು ಕೊಟ್ಟು ಮಾಡಿಸಿರೋದು. ನಿಮಗೆ ನೋಡೋದ್ರಿಗಂತೂ ಹಬ್ಬ.
ಅಪ್ಪ. ಅಂಡ್ ಸರ್, ಫಸ್ಟ್ ಕ್ವಶನ್ ಕೇಳಿದೆ, ಮತ್ತೆ ಕೇಳ್ತೀನಿ, ಬೇರೆ ಥರ ಕೇಳ್ತೀನಿ ಅಷ್ಟೇ. ಅಂದ್ರೆ ಈಗ ಸದ್ಯಕ್ಕೆ ಇರುವಂತಹ ಸನ್ನಿವೇಶಗಳಲ್ಲಿ ಒಂದು ಗೆಲುವು ಬೇಕು, ಸೊ ದೊಡ್ಡ ಗೆಲುವೇ ಬೇಕು. ಸೊ ಆ ಗೆಲುವಿಗೆ Bheema ಎಷ್ಟು ಸೂಕ್ತ ಅಂಡ್ ಹೇಗೆ ಅದು ಅದನ್ನು ಹೇಗೆ ನೀವು ವಿಸ್ತರಿಸ್ತೀರಾ ಅಂತ?
ಸರ್, ಗೆಲುವು ಸೋಲು ನಮ್ಮ ಕೈಲಿಲ್ಲ ಸರ್, ನಾವು ಪ್ರಯತ್ನ ಮಾತ್ರ ಪಡೋರು.
ಅದು ಹೌದು. ಎಸ್ ಎಸ್
ಪ್ರಯತ್ನ ಪ್ರಾಮಾಣಿಕವಾಗಿ ಪಟ್ಬಿಟ್ರೆ ಜನಕ್ಕೆ ಏನು ಬೇಕು ಅದನ್ನು ಕೊಟ್ಟರೆ ಸಾಕು. ಜನ ಅವ್ರ ಸಮಯನ ಅವ್ರ ದುಡ್ಡನ್ನ ತೊಗೊಂಬಂದು ನಮಗೆ ಕೊಡೋದು. ನಾವು ಅವ್ರು ಬರಲಿಲ್ಲ ಬರಬೇಕು ಅದೆಲ್ಲ ಹೇಳಂಗಿಲ್ಲ. ಪ್ರಯತ್ನ ಚೆನ್ನಾಗಿ ಪಡಬೇಕು. ಸ್ಪರ್ಧೆ ನಮಗೆ ಬೇರೆ ಭಾಷೆಗಳ ಜೊತೆ ಇರ್ತದೆ. ಅವ್ರು ಏನು ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಅವ್ರ ಕಂಟೆಂಟ್ಗಳೇನು ಮಾಡ್ತಿದ್ದಾರೆ, ಅದು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಕನ್ನಡ ಚಿತ್ರೋದ್ಯಮ ಮುಗಿದೋಯ್ತು, ಆಗೋಯ್ತು, ಈಗೋಯ್ತು ಅಂತ ಮಾತಾಡೋಕೆ ನಾವು ಯಾರು? ಅದು ಉದ್ಯಮ ಬಂದು ನೂರು ವರ್ಷದ ಇದು.
ಇಲ್ಲಲ್ಲಿದ್ರೆ ಓ ಟಿ ಟಿಲಿ ನೋಡ್ಕೋತೀವಿ ಹೋಗು ಅಂತಾರೆ. ನಾವು ನಾವು ಅವ್ರುಗಳಿಗೆ ಏನು ಬೇಕೋ ಅದು ಕೊಡಬೇಕು. ಮತ್ತು ಕನ್ನಡ ಜನ ಯಾವಾಗಲೂ ಒಂದು ಒಳ್ಳೆ ಚಿತ್ರನ ಸೋಲ್ಸಿರೋ ಇತಿಹಾಸನೇ ಇಲ್ಲ. ಆ ಸೋಲು ಏನಕ್ಕಾಗಿರುತ್ತೆ ಅಂದರೆ ರಾಂಗ್ ರಿಲೀಸ್ಗಳು, ಒಂದಷ್ಟು ಚಿತ್ರಗಳ ಮಧ್ಯೆ ಆಗಿ ಆ ಥರದ್ದೇನೋ ಒಂದು ಹವಾಮಾನ ವೈಪರೀತ್ಯ ಈ ಥರದ್ದು ಮಧ್ಯೆ ಆಗಿರ್ಬೋದೇ ಹೊರತು ಕನ್ನಡದ ಪ್ರೇಕ್ಷಕರು ಒಂದು ಒಳ್ಳೆ ಸಿನಿಮಾನ ಖಂಡಿತವಾಗ್ಲೂ ಕೈ ಹಿಡಿತಾರೆ
ಬಟ್ ಈ ಟೈಮಲ್ಲಿ ಈಗ ಸದ್ಯಕ್ಕೆ ಸಲಗ ಮುಂದೆ ಸದ್ಯಕ್ಕೆ ಯಾವ ಸಿನಿಮಾ ಬರ್ತಾ ಇಲ್ಲ. ಸೊ ಅದು ಎಷ್ಟು ಹೆಲ್ಪ್ ಆಗ್ಬೋದು ಸರ್ ಅಂತ?
ಸರ್. ಅಲ್ಲ, ಉದ್ಯಮನೂ ಕಾಯ್ತಿದೆ ಸರ್, ಬರೀ ಪ್ರೇಕ್ಷಕರು ಮಾತ್ರ ಅಲ್ಲ, ಉದ್ಯಮನೂ ಒಂದು ಒಳ್ಳೆ ದೊಡ್ಡ ಸಿನಿಮಾ ಬರಲಿ, ದೊಡ್ಡ ಸಿನಿಮಾ ಮೀನ್ಸ್ ಭರವಸೆ ಇರುವಂಥ ಸಿನಿಮಾ ಬರಲಿ ಅಂತ ಕಾಯ್ತಿದ್ದಾರೆ.
ಹೌದು, ಯಾ
ಸೊ ಅವ್ರುಗಳೆಲ್ಲರೂ ಆಶೀರ್ವಾದನೂ Bheema ಮೇಲಿದೆ. ಮತ್ತು ನಾನು ವಿಜಿಗೂ ಮೊನ್ನೆ ಸ್ಟೇಜಲ್ಲಿ ಹೇಳಿದ್ದು ಅಷ್ಟೇ, ಆ ಪ್ರ ಆ ಜವಾಬ್ದಾರಿನ ನಿಭಾಯಿಸುವಂಥ ನಿರ್ದೇಶಕ ಖಂಡಿತ ಹೌದು.
ಹಾಂ
ಯಾಕೆಂದರೆ ಇದನ್ನು ಒಂದ್ಸತಿ ಸಲಗ ಮಾಡಿ ಗೆದ್ದಿರೋವಂಥದ್ದು.
ಎಸ್
ಸೊ ಇವಾಗ ಅಷ್ಟೇ ಭಯ ಭಕ್ತಿಯಿಂದ ದುನಿಯಾ ಇದು ನಮ್ಮ Bheema ಮಾಡಿರೋದು. ಸೊ ಖಂಡಿತವಾಗ್ಲೂ ಕನ್ನಡದ ಪ್ರೇಕ್ಷಕರು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿದ್ದೀವಿ. ಸೊ ಬಂದರೆ ಎಲ್ಲಾನು ಇರುತ್ತೆ, ಸಂದೇಶನಾತ್ಮಕವಾಗಿ ಮಾತ್ರ ಅಲ್ಲ, ಮನರಂಜನಾತ್ಮಕವಾಗಿಯೂ ಇರುತ್ತೆ. ಸಂಗೀತದ ವಿಷಯದಲ್ಲಿ ಸಾಹಿತ್ಯ ಅಂತೂ ಕವಿರಾಜ್ ಸರಿಂದ ಹಿಡಿದು ನಾಗಾರ್ಜುನ ಶರ್ಮಾ ಎಲ್ಲ ಒಳ್ಳೊಳ್ಳೆ ಸಾಹಿತಿಗಳು ಕೆಲಸ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ಅಂತೂ ಇದೆ.
ಸರ್, ಕೊನೆಯದಾಗಿ ಲಾಸ್ಟ್ ಕ್ವಶನ್. ಸೊ ಒಂದು ಸ್ಟೇಜಲ್ಲಿ Duniya Vijay ಸರ್ ಒಂದು ಮಾತು ಹೇಳಿದ್ರು. ಸೊ ಅದು ಈಡೇರ್ಲಿಲ್ಲ ಲೈಫಲ್ಲಿ, ಅಂದ್ರೆ ಅಪ್ಪು ಸರ್ಗೆ ಡೈರೆಕ್ಷನ್ ಮಾಡಬೇಕು ಅಂತ ಹೇಳಿದ್ರು, ಅದು ಆಗ್ಲಿಲ್ಲ. ಅದೇ ಟೈಮಲ್ಲಿ ಮತ್ತೆ ಶಿವಣ್ಣಗೂ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವರು ಸಹ ಅಕ್ಸೆಪ್ಟ್ ಮಾಡಿದ್ರು. ಸೊ ಏನಾದರೂ ಇಂಪ್ರೂವ್ಮೆಂಟ್ ಆಯ್ತಾ ಇಲ್ಲ ಏನಾದ್ರು? Duniya Vijay ಸರ್ ಆಲ್ರೆಡಿ ಕತೆ ಇದಾವೆ ಅಂತ ಹೇಳಿದ್ರು ಮೊದಲೇನೆ. ಸೊ ಏನಾದ್ರು ಅದ್ರ ಬಗ್ಗೆ ಏನಾದ್ರು ರಿಯಾಕ್ಷನ್ ಇದೆಯಾ ನಿಮ್ದು?
ಅಲ್ಲ, ವಿಜಯ್ ಯಾವಾಗ ಸಿಕ್ಕಿದ್ರು ಒಂದು ಒಳ್ಳೆ ಆಲೋಚನೆಗಳನ್ನ ಹೇಳ್ತಿರ್ತಾನೆ, ಇದು ಹಿಂಗೆ ಮಾಡಿದ್ರೆ ಹೆಂಗೆ, ಹಿಂಗೆ ಮಾಡಿದ್ರೆ ಹೆಂಗೆ ಅಂತ.
ಹಾ
ಬಟ್ ಪಾತ್ರಗಳು ಅಂತ ಬಂದಾಗ ಯಾರನ್ನೂ ಇನ್ನೂ ಫ್ರೇಮ್ ತಂದ್ಕೊಂಡಿರಲ್ಲ.
ಓಕೆ,
ಬಟ್ ಖಂಡಿತವಾಗ್ಲೂ ಸೆಕೆಂಡ್ ಇನ್ನಿಂಗ್ಸ್ ಆರಂಭ ಅಲ್ವಾ ಇದು, ನಿರ್ದೇಶಕನಾಗಿ ಖಂಡಿತವಾಗ್ಲೂ ಮಾಡ್ತಾರೆ,
ಯಾ ಶಿವಣ್ಣಗೆ ಮಳೆ ಮಾಡ್ತಾರೆ, ನೀವೇ direct writer.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ Obviously.
Yeah sir, all the best. Finally sir, Kannada ಪ್ರೇಕ್ಷಕರಿಗೆ and Bheema cinema so over all ಟೀಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ sir?
Bheema ಹೆಸರೇ ಹೇಳೋ ಥರ ಬಲದ ಬಲದ ಒಂದು ಮತ್ತೊಂದು ಪದ Bheema, ವ್ಯಕ್ತಿಯಾಗಿ ಮತ್ತು ಶಕ್ತಿಯಾಗಿ. ಖಂಡಿತವಾಗ್ಲೂ ಇದು ಸಿನಿಮಾ ಆಗಸ್ಟ್ ಒಂಬತ್ತನೇ ತಾರೀಕು ಬರ್ತಾ ಇದೆ. ಕನ್ನಡಿಗರು ಕನ್ನಡದ ಚಿತ್ರನ ಕೈ ಹಿಡಿಬೇಕು, ನೋಡೋದು ಅಲ್ಲದೆ ಇನ್ನೊಂದಷ್ಟು ಜನಕ್ಕೆ ಹೇಳಬೇಕು ಅಂತ ಈ ಮೂಲಕ ಕೇಳ್ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಗುಣಾತ್ಮಕ ಅಂಶಗಳು ಈ ಚಿತ್ರದಲ್ಲಿದೆ. ಖಂಡಿತವಾಗ್ಲೂ ನೀವು ಹೇಳೇ ಹೇಳ್ತೀರಾ ಅನ್ನೋ ನಂಬಿಕೆ ಮೇಲೆ ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೀವಿ. Thank you.
Thank you sir, all the best.